ವಡಿ ವಡಿ ಕಾಯಿ ತಂಗಿನ ಕಾಯಿ ನಿಂಬೆಣ್ಣು ಹಿಡಿ ಕಾಯಿ ವಡಿ ನಡಿ ನಡಿ ವಡಿ ವಡಿ ಕಾಯಿ ವಡಿ ನಿಂಬೆಣ್ಣು ಹಿಡಿ ಬೂದುಗುಂಬಳ ಕಾಯಿ ವಡಿ ಹೂವು ದೇವರಿಗೆ ಹಾಕಿ ಗಾಡಿಗೆ ಹಾಕಿ ಪ್ರತಿಯೊಬ್ಬರ ಬಾಯಿಗೆ ಸಿಹಿ ಹಾಕಿ ನಿನ್ನ ತಾಯಿಗೆ ಖುಷಿ ನಿನ್ನ ಹೆಂಡತಿ ಮಕ್ಕಳಿಗೆ ಖುಷಿ. ಸಿಹಿ ಸಿಹಿ ಅಪ್ಪ ಅಮ್ಮ ನಡಿ ಅಪ್ಪ ಅಮ್ಮ ನಡಿ ಗಾಡಿ ಕಟ್ಕೊಂಡು ನಡಿ ಸೈಕಲ್ಲು ಹೊಡಿ ಒಡಿ ಒಡಿ ನಿಂಬೆಣ್ಣೊಡಿ ಗಾಡಿಗೊಡಿ ಹಣ್ಣು ಕಾಯಿ ಮಡಗಿ ಪೂಜೆ ಮಾಡಿ. ಈ ದಿನ ಪೂಜೆ ಪೂಜೆ ಐದ ಪೂಜೆ ಈ ದಿನ ಈ ದಿನ ಐದ ಪೂಜೆ ಪ್ರತಿಯೊಬ್ಬರು ಪೂಜೆ ಮಾಡರು. ಅಕ್ಕ ತಮ್ಮಿ ಅಕ್ಕ ತಂಗಿ ಬಂಧು ಬಳಗ ಸ್ನೇಹಿತರು ಅಣ್ಣ ತಮ್ಮ ಪ್ರತಿಯೊಬ್ಬರಿಗೂ ಒಳ್ಳೆದಾಗಲಿ, ಮುಂದಿನ ಕೆಲಸ ಜಯವಾಗಲಿ, ಎಲ್ಲರೂ ಮನಸ್ಸು ನಗು ಇರಲಿ. ಪೂಜೆ ಪೂಜೆ ಆಯ್ದ ಪೂಜೆ ಪ್ರತಿಯೊಬ್ಬರು ಮನೆಯಲ್ಲಿ ಹಬ್ಬ. ಒಡಿ ಒಡಿ ಕಾಯಿ ತೆಂಗಿನ ಕಾಯಿ ನಿಂಬೆಹಣ್ಣು ಇಡೀ ಕಾಯಿ ಒಡಿ ನಡಿ ನಡಿ ಒಡಿ ಒಡಿ ಕಾಯಿ ಒಡಿ ನಿಂಬೆಹಣ್ಣು ಹಿಡಿ.